Bharat ದೇಶದಲ್ಲಿ ನೀವು ಬಹಳ ಅದ್ಭುತ ಅದ್ಭುತ ಸುದ್ದಿಗಳನ್ನು ನನ್ನ ಚಾನಲ್ ಮುಖಾಂತರ ನಿಮಗೆ ಪ್ರಸಾರ ಮಾಡಿದ್ದು ನಿಮಗೆ ಗೊತ್ತಿರ್ಬೋದು. ಎಂತಿಂಥ ರಾದ್ಧಾಂತ, ಎಂತಿಂಥ ಇತಿಹಾಸ ಸಾಮ್ರಾಜ್ಯಗಳನ್ನು, ದೇಶ ವಿದೇಶಗಳ ಇತಿಹಾಸಗಳನ್ನು ಹೇಳಿ ನಿಮಗೆ ಮೆಚ್ಚುಗೆ ವ್ಯಕ್ತಪಡಿಸುವಂಥ ಅಪ್ರತಿಮ ಚಾನಲ್, ನೀವು ಬಹಳ ಪ್ರೀತಿ ಕೊಡುವ ನಂಬರ್ 1 ಚಾನಲ್ ಜವಾರಿ ಕಡಕ ಕಾಕ ಯೂಟ್ಯೂಬರ್ ಆಗಿ ಈಗ ಹೊರಗೆ ಬಂದಾನ. ಯೂಟ್ಯೂಬದಲ್ಲಿ ಹೆಚ್ಚು ಪ್ರಾಶಸ್ತ್ಯ ಕೊಡಾಕತ್ತೀವಿ. ಯೂಟ್ಯೂಬದಲ್ಲಿ ನೀವು ಸಬ್ಸ್ಕ್ರೈಬರ್ ಆದ್ರೆ ಇನ್ನೂ ಹೆಚ್ಚಿನ ಸಿದ್ಧಾಂತಗಳನ್ನು, ರಾದ್ಧಾಂತಗಳನ್ನು, ಇತಿಹಾಸಗಳನ್ನು ಹೇಳಕ್ಕೆ ನನಗೂ ಭಾಳ ಮನಸ್ಸು ಬರ್ತೈತಿ. ಆದರೆ ಇವತ್ತಿನ ಒಂದು ಟಾಪಿಕ್ ಎಂತ ತೊಗೊಂಬಂದಿನಿ, ಈ ವ್ಯಕ್ತಿಗಳು ಮನುಷ್ಯರು ರಾಕ್ಷಸರು. ವಿಚಿತ್ರ ಆಗ್ತಿರ್ಬೇಕು ನಿಮಗೆ ಕಾಕ, ಇದೇನು ಹೇಳಾಕತ್ತಿ ಮನುಷ್ಯರು ರಾಕ್ಷಸರು ಅಂತೇಳಿ. ಆದ್ರೆ ಇವರು ಮನುಷ್ಯರು ರಾಕ್ಷಸರು ಅಂಥೇಳಿ ಯಾಕೆ ಹೇಳಾಕತ್ತೀನಿ ಅಂದರೆ, ಸಾಗರ್ ಮತ್ತು ಸಂಕೇತ ಎಂಬ ಇಬ್ಬರು ಸಹೋದರದಾರ, ಯೂಟ್ಯೂಬರ್ಗಳು ರೀ, ಭಾಳ ಫೇಮಸ್ ಯೂಟ್ಯೂಬರ್ಗಳು ಇವರು. ಇವರು ಯೂಟ್ಯೂಬ್ದಿಂದ ಹೆಂಗೆ ಪ್ರಸಿದ್ಧ ಹೊಂದಿದರು ಅನ್ನೋದು ನಿಮಗೊಂದು ಸಣ್ಣ ಸಂಕ್ಷಿಪ್ತ ಹೇಳ್ತೀನಿ. ಸಾಗರ ಸಂಕೇತ ಎಂಬ ಇಬ್ಬರು ಸಹೋದರರು ವಾರಕ್ಕೊಮ್ಮೆ ಒಂದು ಪ್ರೋಗ್ರಾಮ್ ಮಾಡ್ತಾರೆ ರೀ. ಅದೆಂಥ ಪ್ರೋಗ್ರಾಮ್ ಅಂತಿರ್ಬೇಕು ಕಾಕ ನೀವು? ವಾರಕ್ಕೆ ಇಂಥ ಪ್ರೋಗ್ರಾಮ್ ಮಾಡ್ತಾರ, ಯಾರು ಹೆಚ್ಚು ಊಟ ಮಾಡ್ತಾರ ಅವ್ರು ನಮ್ಮ ಜೊತೆ ಕಾಂಪಿಟೇಷನ್ ಮಾಡಬೇಕು, ನಾವು ಅವ್ರಕ್ಕಿಂತ ಹೆಚ್ಚು ತಿಂತೇವೆ ಅಂಥೇಳಿ ಈ ಇಬ್ಬರು ಸಾಗರ ಸಂಕೇತ ಕಾಂಪಿಟೇಷನ್ ಮಾಡ್ತಾರೆ. ಆದ್ರೆ ಅವ್ರನ್ನ ಸೋಲ್ಸಾಕೆ ಇನ್ನೂವರೆಗೆ ಯಾರಿಗೂ ಆಗಿಲ್ಲ. ಇವ್ರು ಏನು ತಿಂತಾರೆ ಗೊತ್ತೈತೇನ್ರಿ? ಇಬ್ಬರು ಕೂಡಿ ಕೂತ್ರಂದ್ರೆ 10 ಕಿಲೋ ಚಿಕನ್ ಬಿರಿಯಾನಿ ತಿಂದು ಬಿಡ್ತಾರೆ. ಅದಕ್ಕೆ ಸಲುವಾಗಿ ಹೇಳಾಕತ್ತೀನಿ, ಇವರು ಮನುಷ್ಯರು ರಾಕ್ಷಸರು. ನೋಡಾಕ ತೆಳ್ಳಗದಾರ ಖರೆ, 10 ಕಿಲೋ ಮಟನ್ ಬಿರಿಯಾನಿ ತಿಂದು ಎಲ್ಲರನ್ನು ಸೋಲಿಸಿದಂಥ ಇವ್ರೆಂಥ ರೆಕಾರ್ಡ್ ಮಾಡ್ಯಾರಪ್ಪ ಇವರು ಸಾಗರ ಸಂಕೇತ. ನೀವು ಯೂಟ್ಯೂಬ್ದಾಗ ಇವ್ರ ಸ್ಟೈಲ್ ಸಹಿತ ನೋಡ್ಬೋದು. 10 ಕಿಲೋ ಚಿಕನ್ ಬಿರಿಯಾನಿ ಗಪ ಗಪ ತಿಂದು ಬಿಡ್ತಾರ ಒಂದು ತಾಸಿನ್ಯಾಗ. ನೋಡವ್ರ ಹುಬ್ಬು ಏರುವಂಗೆ ನೋಡ್ಕೋತ್ಕೊಳ್ತೀರಿ. ಅವ್ರ ಜೊತೆ ಕಾಂಪಿಟೇಷನ್ಗೆ ಬಂದವ್ರು ಇನ್ನೂ 2 ಪ್ಲೇಟ್ ತಿಂದಿರೋದಿಲ್ಲ, ಇವರು 10 ಕಿಲೋ ಬಿರಿಯಾನಿ ತಿಂತಾರ. ಇವರು ರಾಕ್ಷಸರು ಮನುಷ್ಯರು, ಎಂಥ ಹೊಟ್ಟೆ ಐತಿಪ್ಪ ಇವ್ರದ. ಇನ್ನು ಮತ್ತೊಬ್ಬದನ್ರಿ ಎರಡನೇ ಸಾಲಿನಾಗ ನೋಡ್ರಿ, ಸಪಾಟು ರಮನ್ ಅಂತ ಹೇಳಿ. ಇವಂದು ನೋಡ್ರಿ ವಿಚಿತ್ರ ಹೆಂಗೈತಿ ಊಟಗಾರ. ತಿಂಗಳ ಊಟ ಒಪ್ಪತ್ತಿಗೆ ಸಾಲ್ತೈತಿ. ತಿಂಗಳದ ಊಟ ಏನೈತಿಲ್ಲ, ಒಮ್ಮೆ ಊಟ ಮಾಡ್ತಾನೆ. ಒಂದು ತಿಂಗಳದಾಗ ಎಷ್ಟು ತಿಂತಾನ ಒಬ್ಬ ಮನುಷ್ಯ, ಅವನು ಒಂದು ಒಪ್ಪತ್ತಿನಾಗ ತಿಂದು ಬಿಡ್ತಾನಂದ್ರೆ ಇವು ಎಂಥ ಬಕಾಸುರ ಇರ್ಬೋದು. ಈತನಿಗೆ ಬೆಳಗಿನ ನಾಷ್ಟ ಚಿಕನ್ ತತ್ತಿ 35 ನೋಡ್ರಿ, 35 ತತ್ತಿ ಬಾಯ್ಲ್ಡ್ ಆಗ ತಿಂತಾನು, 40 ಪರೋಟ ತಿಂತಾನ್ರಿ, 10 ಪ್ಲೇಟ್ ಬಿರಿಯಾನಿ ತಿಂತಾನೆ. ಇವು ಎಂಥ ಮನುಷ್ಯ ರಾಕ್ಷಸರು. ನೋಡಾಕ ಮತ್ತು ಪೋಣಾ ಕಿಲೋಗತೆ ಅದಾನು, ಅಳಿಗಾಡು ಅಂತ ದಂಡಗತೆ ಕಾಣ್ತಾನು. ಆದ್ರೆ ಅವಂಗೆ ಎಂಥ ಹೊಟ್ಟೆ ಕೊಟ್ಟಾನ ದೇವರನಿಗೆ ಗೊತ್ತು, ಪರಮಾತ್ಮ ಎಂತಿಂಥವ್ರನ್ನ ತಯಾರು ಮಾಡ್ಯಾನ ಅನ್ನೋದು. ಈಗ ನಂಬರ್ 3ದಾಗ ಬಂತಾರೆ ನೋಡ್ರಿ, ಕಾಂಡಲೀವರ್ ಅಂಥೇಳಿ ಮುಂಬೈ ಯೂಟ್ಯೂಬರ್. ಈ ಎಂಥದ್ದೈತೇನಂದರೆ 10 ಕಿಲೋ ತತ್ತಿ ಪರೋಟ ತಿಂತಾನ ಈತ, ಒಂದೇ ಬಾರಿಗೆ 50 ತತ್ತಿ ಬಾಯ್ಲ್ಡ್ ಆಗುತ್ತಿತ್ತಾನ್ರಿ.
50 ತತ್ತಿ ಬಾಯ್ಲ್ಡ್ ಎಗ್ ತಿನ್ನೋದಂದ್ರೆ ಏನ್ರಿಪ್ಪ ಇದ? ಅದು ಹೆಂಗರೆ ಪಚನ ಆಕೈತೋ, ಹೆಂಗರೆ ಎದ್ಯಾಗ ಹೋಗ್ಕೈತೋ, ಹೆಂಗರೆ ಹೊಟ್ಯಾಗ ಹೋಗ್ಕೈತೋ ಅಂದ್ರೆ ಅದ್ಭುತದಲ್ಲಿ ಅದ್ಭುತ ವ್ಯಕ್ತಿಗಳನ್ನು ಸಹಿತ ಆ ಪರಮಾತ್ಮ ತಯಾರು ಮಾಡ್ಯಾನ. ಆದರೆ ಇವರ ಕಾಂಪಿಟೇಷನ್ ಮುಖಾಂತರ ನೋಡಿದರೆ ಇವ್ರ ಮುಂದೆ ಊಟದ ಸ್ಪರ್ಧೆಗೆ ಯಾರೂ ಬರುವುದಿಲ್ಲ. ನಂಬರ್ 5ರಿಂದ ಬರ್ತೇನೆ ವಕಾಸ್ ಖಲೀಲ್ ಅಂತೇಳಿ ಯೂಟ್ಯೂಬರ್. ಇವನೆಂಥ ರಾಕ್ಷಸ ಅಂದ್ರೆ ಈತ ಒಂದೇ ಬಾರಿಗೆ 10 ಜನ ತಿನ್ನುವ ಆಹಾರ ನುಂಗುತ್ತಾನೆ. ನಾಷ್ಟಾಕ 10 ಮಂದಿ ಅಂತಿತ್ತಿರಲ್ಲ, ಒಬ್ಬ ತಿಂತಾನೆ ನೀವು. ಮಧ್ಯಾಹ್ನ 10 ಮಂದಿದು ಏನು ಊಟ ಮಾಡ್ತೀರಿ, ಮಧ್ಯಾಹ್ನ ಊಟ ಮಾಡ್ತಾನೆ. ಮತ್ತು ಸಾಯಂಕಾಲ 8 ಗಂಟೆಗೆ ಕುಂಡ್ಸ್ರಿ, 10 ಮಂದಿದು ಊಟ ಮಾಡ್ತಾನೆ. ಅಂದ್ರೆ ಇವ್ ರಾಕ್ಷಸ ಹೌದಲ್ರಿ, ಮನುಷ್ಯನು ರಾಕ್ಷಸನು ನೋಡಾಕ ಮತ್ತು ಹಿಂಗದಾರ. ಅವ್ರ ಹೊಟ್ಟೆಗಳು ಎಲ್ಲಿ ಊಟ ಕರಗ್ತೈತಿ ಗೊತ್ತಾಗೋದಿಲ್ಲ. ನಂಬರ್ 6 ನಿಬೋಕಾಡೋ. ಈ ನಿಬೋಕಾಡೋ ಅವಕಾಡೋ ಈತ ದೊಡ್ಡ ಊಟದ ದೆವ್ವ. ಈತನ ವಿಶೇಷ ಏನೆಂದರೆ KFC ಮತ್ತು ಮ್ಯಾಕ್ಡೊನಾಲ್ಡ್ ಕಂಪನಿಯ ಚಿಕನ್ ತಿನ್ನುತ್ತಾನೆ. ಈತ ತಿನ್ನುವುದನ್ನು ನೋಡಿದ್ರೆ ತಂದು ಕೊಡೋ ಬ್ಯಾಸರಂತ್ರಿ. ಹೋಟೆಲ್ಗೆ ಹೋಗ್ಕಾಣಂತೀವ. ಆ KFC chicken ಮಾರ್ಕೆಟ್ಗಳದಾವ್ರಲ್ಲ, ದೊಡ್ಡ ದೊಡ್ಡ ಮಾಲ್ಗಳು ಮಾರ್ಕೆಟ್, ಅಲ್ಲಿ ಹೋಗಿ ಕೂತಂದ್ರೆ ಚಿಕನ್ ಮೇಲೆ ಚಿಕನ್ ಆರ್ಡ್ರ್ ಹೇಳ್ತಾನೆ ನೀವು, ತಂದೂರಿ ಚಿಕನ್ ಆ ಕಡಾನ ತಿಂತಾನೆ. ಆ ತಂದು ಕೊಡೋ ಬ್ಯಾಸ ತೊಕ್ಕಾಣ ಅಂತಾರೆ, ಬೆವರು ಬರ್ತೈತೆ ಅಂತ ಏನು 2 ಸಲ ಕೊಡೋದು ಇವು ಅಂತೇಳಿ. ಅಂದ್ರೆ ಇಂತಿಂಥ ರಾಕ್ಷಸರು ಸಹಿತ ಮನುಷ್ಯನ ರೂಪದಲ್ಲಿ ಆಹಾರವನ್ನು ಖಪಿಸುವಂಥ ಅರಗಿಸುವಂಥ ಶಕ್ತಿ ಮಾಡ್ಕೊಂಡಾರಂದ್ರೆ ವಿಚಿತ್ರ ಅಲ್ರಿ. ಹಂಗಾದ್ರೆ ಈ 6 ಮಂದಿಯ ಮನುಷ್ಯರೋ ರಾಕ್ಷಸರೋ ಬಕಾಸುರೋ ಅನ್ನದ ಆಹಾರ ಹೆಂಗೆ ನುಂಗುತ್ತಾರ ಅನ್ನೋದು ವಿವರವಾದ ವರದಿ ಹೇಳಿದ್ದೀನಿ. ಹಂಗಾದ್ರೆ ನಿಮ್ಮಲ್ಲಿ ಯಾರಾದರೂ ಈ ಟೈಪ್ ತಿನ್ನೋರು ಕಾಂಪಿಟೇಷನ್ ಇದ್ರೆ ಇವ್ರ ಜೊತೆ ಒಂದು ಸಲ ಕೂಡ್ರಿ, ನೀವು ಸೋಲ್ತೀರೋ ಏನು ಅವ್ರು ಗೆಲ್ತಾರೋ ಅನ್ನೋದು ಕಾದ ನೋಡ್ಬೇಕಲ್ರಿ. ನಂಬರ್ 1 ಚಾನಲ್ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಬಟನ್ ಹೊಡೆದ ಬಿಡ್ರಿ. ಮತ್ತೆ ವಿಶೇಷ ಸುದ್ದಿಗಳೊಂದಿಗೆ ಬರ್ತೀನಿ. ಖಡಕ್ ಜವಾರಿ ಕಾಕಾಗ ಪರ್ಮಿಷನ್ ಕೊಡ್ರಿ. ನಮಸ್ಕಾರ.